ಹಲೋ ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ವರಾಹಾವತಾರದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋದಲ್ಲಿ ವಿಷ್ಣುವಿನ ನಾಲ್ಕನೇ ಅವತಾರವಾದ ಉಗ್ರ ನರಸಿಂಹಾವತಾರದ ಬಗ್ಗೆ ತಿಳಿದುಕೊಳ್ಳೋಣ. ಈ ಅವತಾರದಲ್ಲಿ ಹಿರಣ್ಯಾಕ್ಷನ ಸಹೋದರನಾದ ಹಿರಣ್ಯಕಶಪನ ವಧೆಯಾಗುತ್ತದೆ. ಹಿರಣ್ಯಕಶಪ ಚಾಣಕ್ಯದಿಂದ ಬ್ರಹ್ಮನಲ್ಲಿ ಯಾವ ವರವನ್ನು ಬೇಡುತ್ತಾನೆ? ವಿಷ್ಣುವು ನರಸಿಂಹ ಅವತಾರವನ್ನೇ ಯಾಕೆ ಎತ್ತುತ್ತಾನೆ? ಈ ಕಥೆಯಲ್ಲಿ ಪ್ರಹ್ಲಾದನ ಪಾತ್ರವೇನು? ಹಿರಣ್ಯಕಶಪನ ವಧೆ ಹೇಗಾಯಿತು ತಿಳಿದುಕೊಳ್ಳೋಣ. ಹಿರಣ್ಯಕಶಪ ಹಿರಣ್ಯಾಕ್ಷನ ಸಹೋದರ. ವಿಷ್ಣುವಿನ ದ್ವೇಷಿಗಳಾಗಿದ್ದ ಇವರಿಬ್ಬರು ತನ್ನ ಸಹೋದರನ ಅಂತ್ಯದ ಬಳಿಕ ಹಿರಣ್ಯಕಶಪ ತನ್ನ ಸಹೋದರನ ಸಾವಿಗೆ ಕಾರಣವಾದ ಹರಿಯನ್ನು ಕೊಲ್ಲಬೇಕೆಂದು ಹಾತೊರೆಯುತ್ತಿದ್ದ. ಹೀಗಾಗಿ ಕಠಿಣ ತಪಸ್ಸನ್ನು ಮಾಡಿ ಬ್ರಹ್ಮನ ಬಳಿ ಉಪಾಯವಾಗಿ ಹೀಗೆ ವರವನ್ನು ಬೇಡುತ್ತಾನೆ. ಯಾವುದೇ ಮಾನವರಿಂದಾಗಲಿ, ದಾನವರಿಂದಾಗಲಿ, ದೇವತೆಗಳಿಂದಾಗಲಿ, ಪ್ರಾಣಿ ಪಕ್ಷಿಗಳಿಂದಾಗಲಿ, ಯಾವುದೇ ಶಸ್ತ್ರಾಸ್ತ್ರಗಳಿಂದಾಗಲಿ, ಹಗಲಾಗಲಿ ಇರುಳಾಗಲಿ, ಆಕಾಶದಲ್ಲಿ ಭೂಮಿಯಲ್ಲಾಗಲಿ, ಒಳಗಾಗಲಿ ಹೊರಗಾಗಲಿ ತನಗೆ ಮರಣ ಬಾರದೆಂದು ಬೇಡುತ್ತಾನೆ. ಬ್ರಹ್ಮನು ತಥಾಸ್ತು ಎನ್ನುತ್ತಾನೆ. ಹೀಗಾಗಿ ಹಿರಣ್ಯಕಶಪ ತಾನೇ ದೇವರೆಂದು ತನಗೆ ಮರಣವೇ ಬಾರದೆಂದು ಅಟ್ಟಹಾಸ ಮೆರೆಯುತ್ತಿರುತ್ತಾನೆ. ಈ ಸಮಯದಲ್ಲಿ ಹಿರಣ್ಯಕಶಪನ ಪತ್ನಿಯು ಕಯಾದುದೇವಿ ಗರ್ಭವತಿಯಾಗುತ್ತಾಳೆ. ಇದನ್ನು ತಿಳಿದ ನಾರದ ಮುನಿಗಳು ಕಯಾದುದೇವಿಗೆ ಹರಿಯ ಕತೆಗಳನ್ನು ಹೇಳುತ್ತಿರುವ ಸಂದರ್ಭದಲ್ಲಿ ಕಯಾದು ನಿದ್ರಿಸುತ್ತಾಳೆ. ಆ ಸಮಯದಲ್ಲಿ ನಾರದ ಮುನಿಗಳು ಕಥೆಯನ್ನು ನಿಲ್ಲಿಸುವುದನ್ನು ಕೇಳಿ ಗರ್ಭದೊಳಗಿರುವ ಕಂದನು ಕಥೆಯನ್ನು ಮುಂದುವರಿಸುವಂತೆ ಹೇಳುತ್ತದೆ. ಹೀಗೆ ಗರ್ಭದಿಂದಲೇ ಹರಿನಾಮ ಸ್ಮರಣೆಯನ್ನು ಮಾಡುತ್ತಾ ಪ್ರಹ್ಲಾದನು ಬೆಳೆಯುತ್ತಾನೆ. ಎಲ್ಲರಲ್ಲಿಯೂ ತಾನೇ ದೇವರೆಂದು ಹೇಳಿಸುವ ಹಿರಣ್ಯಕಶಪನ ಪುತ್ರನು ಹರಿಸ್ಮರಣೆ ಮಾಡುವುದು ಹಿರಣ್ಯಕಶಪನಿಗೆ ಸಹಿಸಲಾಗುವುದಿಲ್ಲ. ತನ್ನ ಪುತ್ರನೇ ಆದರೂ ಹರಿಸ್ಮರಣೆ ಮಾಡುವುದರಿಂದ ಪ್ರಹ್ಲಾದನಿಗೆ ಸಾಕಷ್ಟು ಹಿಂಸೆಗಳನ್ನು ನೀಡಿದರೂ ಪ್ರಹ್ಲಾದ ಎಲ್ಲದನ್ನೂ ಹರಿಸ್ಮರಣೆಯಿಂದಲೇ ಗೆಲ್ಲುತ್ತಾನೆ. ಕೊನೆಗೆ ಹಿರಣ್ಯಕಶಪ ಕೋಪಗೊಂಡು ಹರಿಯು ಎಲ್ಲಿರುವನು ಎಂಬ ಪ್ರಶ್ನೆಯನ್ನು ಕೇಳುತ್ತಾನೆ. ಪ್ರಹ್ಲಾದನು ಹರಿಯು ಎಲ್ಲ ದಿಕ್ಕಿನಲ್ಲಿಯೂ ಎಲ್ಲ ವಸ್ತುಗಳಲ್ಲಿಯೂ ಇರುತ್ತಾನೆ ಎಂದು ಹೇಳಿದಾಗ ಹತ್ತಿರವಿರುವ ಕಂಬವನ್ನು ಒಡೆಯಲು ಪ್ರಾರಂಭಿಸುತ್ತಾನೆ. ಆ ಕಂಬವನ್ನು ಸೀಳಿ ಹರಿಯು ಪ್ರಾಣಿಯೂ ಅಲ್ಲದ ಮಾನವನೂ ಅಲ್ಲದ ಉಗ್ರ ನರಸಿಂಹಾವತಾರವನ್ನು ತಾಳಿ ಹಿರಣ್ಯಕಶಪನನ್ನು ಭೂಮಿಯೂ ಅಲ್ಲದೆ ಆಕಾಶವೂ ಅಲ್ಲದೆ ತನ್ನ ತೊಡೆಯ ಮೇಲಿರಿಸಿ ಮನೆಯ ಹೊರಗೂ ಅಲ್ಲದೆ ಒಳಗೂ ಅಲ್ಲದೆ ಹೊಸ್ತಿಲ ಮೇಲೆ ಹಗಲಲ್ಲದೆ ಇರುಳಲ್ಲದೆ ಮುಸ್ಸಂಜೆಯ ಹೊತ್ತಿನಲ್ಲಿ ತನ್ನ ಉಗುರುಗಳಿಂದಲೇ ಉದರವನ್ನು ಬಗೆದು ಕರುಳನ್ನು ಕಿತ್ತು ಮಾಲೆಯಾಗಿ ಧರಿಸಿ ಹಿರಣ್ಯಕಶಪನ ವಧೆಯನ್ನು ಮಾಡುತ್ತಾರೆ. ಹೀಗೆ ವಿಷ್ಣುವು ನಾಲ್ಕು ಅವತಾರವಾದ ಉಗ್ರ ನರಸಿಂಹ ಅವತಾರವನ್ನು ಪಡೆಯುತ್ತಾರೆ. ಇನ್ನು ಐದನೇ ಅವತಾರವಾದ ವಾಮನ ಅವತಾರ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಧನ್ಯವಾದಗಳು ಫ್ರೆಂಡ್ಸ್.